ವೀಕ್ಷಕರೇ ನಮಸ್ಕಾರ. Rashtrabhakta ಯೂಟ್ಯೂಬ್ ಚಾನಲಿಗೆ ಆದರದ ಸ್ವಾಗತ. ಈಗಾಗಲೇ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದಿದ್ದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಇಂಥ ಅನೇಕ ಉಪಯುಕ್ತ ಮಾಹಿತಿಗಳನ್ನು ಪಡೆಯಿರಿ. ರಾಮನ ವಂಶ ನಿಮಗೆ ಯಾವುದೊಂದು ಗೊತ್ತೇ? ರಾಮನ ತಂದೆ ದಶರಥ ಆದರೆ ದಶರಥನ ತಂದೆ ಯಾರು? ರಾಮನ ಅಜ್ಜ ಯಾರು? ದಶರಥನ ಅಜ್ಜ ಯಾರು? ಇದ್ಯಾವುದಾದರೂ ನಿಮಗೆ ಗೊತ್ತೇ? ನಿಮ್ಮ ಮಕ್ಕಳಿಗೆ ಗೊತ್ತೇ? ನಿಮ್ಮ ಮೊಮ್ಮಕ್ಕಳಿಗೆ ಗೊತ್ತೇ? ಗೊತ್ತಿರುವುದು ತುಂಬ ಅಗತ್ಯ. ಸನಾತನ ಧರ್ಮದ ಪ್ರತಿಯೊಂದು ವಿಚಾರವೂ ಗೊತ್ತಿದ್ದರೆ ಮಾತ್ರ ಸನಾತನ ಧರ್ಮವನ್ನು ಉಳಿಸಲು ಸಾಧ್ಯ. ಹಾಗಾದರೆ ಬನ್ನಿ ನೋಡುವ ರಾಮನ ತಂದೆ, ಅಜ್ಜ, ಮುತ್ತಜ್ಜನ ಹೆಸರುಗಳು. ರಾಮನ ವಂಶ ಸೂರ್ಯವಂಶ. ಬ್ರಹ್ಮನ ಮಗ ಮರೀಚಿ, ಮರೀಚಿಯ ಮಗ ಕಾಶ್ಯಪ, ಕಾಶ್ಯಪರ ಮಗ ಸೂರ್ಯ, ಸೂರ್ಯನ ಮಗ ಮನು, ಮನುವಿನ ಮಗ ಇಕ್ಷ್ವಾಕು, ಇಕ್ಷ್ವಾಕುವಿನ ಮಗ ಕುಕ್ಷು, ಕುಕ್ಷು ಮಗ ವಿಕ್ಷುಕ, ವಿಕ್ಷುಕಿಯ ಮಗ ಬಾಣ, ಬಾಣನ ಮಗ ಅನರಣ್ಯ, ಅನರಣ್ಯನ ಮಗ ಪೃಥು, ಪೃಥುವಿನ ಮಗ ತ್ರಿಶಂಕು, ತ್ರಿಶಂಕುವಿನ ಮಗ ದುಂದುಮಾರ ಅಥವಾ ಯುವನಾಶ್ವ ಅಂತ ಕರೆಯುತ್ತಾರೆ. ದುಂದುಮಾರುವಿನ ಮಗ ಮಾಂಧಾತ, ಮಾಂಧಾತುವಿನ ಮಗ ಸುಸಂಧಿ, ಸುಸಂಧಿಯ ಮಗ ಧ್ರುವಸಂಧಿ, ಧ್ರುವಸಂಧಿಯ ಮಗ ಭರತ, ಭರತನ ಮಗ ಅಶೀತಿ, ಅಶೀತಿಯ ಮಗ ಸಗರ, ಸಗರನ ಮಗ ಅಸಮಂಜಸ, ಅಸಮಂಜಸನ ಮಗ ಅಂಶುಮಂತ, ಅಂಶುಮಂತನ ಮಗ ದಿಲೀಪ, ದಿಲೀಪನ ಮಗ ಭಗೀರಥ, ಭಗೀರಥನ ಮಗ ಕಕುತ್ಸು, ಕಕುತ್ಸುವಿನ ಮಗ ರಘು, ರಘುವಿನ ಮಗ ಪ್ರವೃದ್ಧ, ಪ್ರವೃದ್ಧನ ಮಗ ಶಂಖನು, ಶಂಖನುವಿನ ಮಗ ಸುದರ್ಶನ, ಸುದರ್ಶನನ ಮಗ ಅಗ್ನಿವರ್ಣ, ಅಗ್ನಿವರ್ಣನ ಮಗ ಶೀಘ್ರವೇದ, ಶೀಘ್ರವೇದನ ಮಗ ಮರು, ಮರುವಿನ ಮಗ ಪ್ರಶಿಶ್ಚಕ, ಪ್ರಶಿಶ್ಚಕನ ಮಗ ಅಂಬರೀಷ, ಅಂಬರೀಷನ ಮಗ ನಹುಷ, ನಹುಷನ ಮಗ ಯಯಾತಿ, ಯಯಾತಿಯ ಮಗ ನಾಭಾಗ, ನಾಭಾಗನ ಮಗ ಅಜ, ಅಜನ ಮಗ ದಶರಥ, ದಶರಥನ ಮಗ ರಾಮ, ಲಕ್ಷ್ಮಣ, ಭರತ ಮತ್ತು ಶತ್ರುಘ್ನ. ಭರತ ರಾಮನಿಗೆ ಲವ ಮತ್ತು ಕುಶ ಇಬ್ಬರು ಮಕ್ಕಳು. ಭರತನಿಗೆ ತಕ್ಷ ಮತ್ತು ಪುಷ್ಕಲರು, ಲಕ್ಷ್ಮಣನಿಗೆ ಅಂಗದ ಚಂದ್ರಕೇತುಗಳು, ಶತ್ರುಘ್ನನಿಗೆ ಸುಬಾಹು ಮತ್ತು ಶತ್ರುಪಾತಿಗಳು. ಇವರಲ್ಲಿ ಹಿರಿಯವನಾದ ಕುಶನು ಕುಮದ್ವತಿಯನ್ನು ವರಿಸಿ ಕುಶಾವತಿ ಅಥವಾ ಕುಶಸ್ಥಲಿಯಲ್ಲಿ ರಾಜ್ಯವಾಳುತ್ತಾನೆ. ಲವನು ಶ್ರಾವಸ್ತಿ ಅಥವಾ ಲವಸ್ಥಲಿಯಲ್ಲಿ, ತಕ್ಷನು ತಕ್ಷಶಿಲೆಯಲ್ಲಿ, ಪುಷ್ಕಲನು ಪುಷ್ಕಲಾವತದಲ್ಲಿ, ಅಂಗದನು ಕಾರುಪಥದಲ್ಲಿ, ಚಂದ್ರಕೇತುವು ಚಂದ್ರಕಾಂತದಲ್ಲಿ, ಸುಬಾಹು ಮಧುರಾನಗರಿಯಲ್ಲಿ, ಶತ್ರುಪಾತಿಯು ವಿದಿಶಾನಗರದಲ್ಲಿ ರಾಜ್ಯವಾಳುತ್ತಾರೆ.
ಗೊತ್ತಿರಲಿ. ಪ್ರಿಯ ಕೇಳುಗರೆ, ಇಂತಹ ಮಾಹಿತಿಗಳು ನಮಗೆಲ್ಲ ತಿಳಿದಿರಬೇಕು, ನಮಗೂ ತಿಳಿದಿರಬೇಕು, ನಮ್ಮ ಮಕ್ಕಳಿಗೂ ತಿಳಿದಿರಬೇಕು, ನಮ್ಮ ಮೊಮ್ಮಕ್ಕಳಿಗೂ ತಿಳಿದಿರಬೇಕು. ಇಂತಹ ಮಾಹಿತಿಗಾಗಿ Rashtrabhakta ಯೂಟ್ಯೂಬ್ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ನಾನು ಕಿಶೋರ್ ಪಟ್ವರ್ಧನ್. ನಮಸ್ಕಾರ.